ಏನ್ ಸರ್ ಸುಮ್ಮನೆ ಗ್ಲಾಸ್ಗೆಲ್ಲ ನೋಡ್ಕೊಂಡು ಕೂತಿದ್ದೀರಾ? ಯಾವುದೋ ಒಂದು ತಗೊಳ್ಳಿ.
ಅಲ್ಲ, ತಗೊಳ್ಳೋದು ತಗೋತೀನಿ, ಸ್ವಲ್ಪ ಜಾಸ್ತಿ ಹಾಲಿರೋದೇ ತಗೋತೀನಿ. ನನಗೆ ದೊಡ್ಡದು, ನಿನಗೆ ಚಿಕ್ಕದು.
ಏನ್ ಸರ್ ನೀವು ನೀವು ಇಷ್ಟು ಸೀನಿಯರ್ ಆಗಿ ದೊಡ್ಡದು ದೊಡ್ಡದು ಅಂತ ದೊಡ್ಡದಿಂದನೇ ಹೋಗ್ತೀರಲ್ಲ.
ಅಲ್ಲ, ಕರೆಕ್ಟ್ ಅಲ್ವಾ? ದೊಡ್ಡದ್ರಿಂದೇನೆ ಹೋದ್ರೆ ಖುಷಿ ಅಲ್ವಾ? ನಿನ್ನ ನೋಡು ಚಿಕ್ಕದು.
ಏನ್ ಸರ್ ನೀವು ನೀವು ಮಂಕುತಿಮ್ಮನ ಕಗ್ಗ ಮ್ಯಾಜಿಕ್ ಮಾಡೋರು, ನಿಮಗೆ ಇಷ್ಟು ಗೊತ್ತಿಲ್ಲ ಹೆಂಗೆ ಸರ್?
ನೋಡಮ್ಮ, ಪುರಾಣ ಪುಣ್ಯಕಥೆ ಎಲ್ಲ ಬೇಡ. ನಂದು ದೊಡ್ಡದು, ನಿಂದು ಚಿಕ್ಕದು ಅಷ್ಟೇ.
ಹೌದಾ? ನನ್ ಚಿಕ್ಕದಾ? ಆಯ್ತು, ತೋರಿಸ್ತೀನಿ.
ಈಗ ಏನು ತೋರಿಸ್ತೀಯ? ಏನು ತೋರಿಸ್ತೀಯಾ?
ಟೆನ್ಷನ್ ಮಾಡ್ಕೋಬೇಡಿ ಸರ್, ನೀವು ನೋಡಿ.
ಏನು ಮಾಡ್ತಿದೀಯೇ?
ಆಬ್ರ ಕಟಾಬ್ರ ಗಿಲಿ ಗಿಲಿ ಚೂ.
ಏಯ್, ನಾನು ನಿನಗೆ ಕೊಟ್ಟಿದ್ದು ಪುಟ್ಟದು, ಅದನ್ನ ಇಷ್ಟು ದೊಡ್ಡದು ಮಾಡ್ಕೊಂಬಿಟ್ಯಾ?
ಅಯ್ಯೋ, ಅದ್ರ ಕತೆ ಬಿಡಿ, ನಿಮ್ದು ದೊಡ್ಡದು ಅಂತಿದ್ರಲ್ಲ, ಇವಾಗ ಇದನ್ನ ನೋಡಿ.
ಏನೇ ನಂಗೊಂದು ಅರ್ಥ ಆಗ್ತಾ ಇಲ್ವಲ್ಲೇ.
ಆಬ್ರ ಕಟಾಬ್ರ ಗಿಲಿ ಗಿಲಿ ಚೂ.
ಅಯ್ಯೋ, ದೊಡ್ಡದು ತಗೊಂಡು ಚಿಕ್ಕದು ಮಾಡಾಕ್ಬಿಟ್ಟಿಲ್ಲೇ.
ಅದನ್ನೇ ಅಲ್ವಾ ಸರ್ ನಿಮ್ಗೆ ಹೇಳಿದ್ದು, ಮನುಷ್ಯ ಯಾವಾಗಲೂ ಚಿಕ್ಕದ್ರಿಂದ ಹಂತ ಹಂತವಾಗಿ ದೊಡ್ಡಕ್ಕೆ ಹೋಗ್ಬೇಕು.
ಏನ್ರಿ ಇದು, ಗುರುವಿಗೆ ತಿರುಮಂತ್ರ, ನನಗೆ ಪಾಠ ಹೇಳ್ಕೊಟ್ಬಿಟ್ಲಲ್ಲ.
ಹೆಂಗೆ?